ಅಧ್ಯಕ್ಷರೇ, I agree with Suresh Kumar, ನಮ್ಮ ಅಶೋಕು, ಕೆಲವುದೆಲ್ಲ ಒಪ್ಕೊಳ್ತೀನಿ.
ರಾಮಮೂರ್ತಿ.
ಸುಮ್ಮನೆ ಚರ್ಚೆ ಬೇಡ. ಒಂದು ಎರಡು ಆಪ್ಷನ್ ಇಲ್ಲ, ಇಲ್ಲೇ ಒಂದಿನ ಫುಲ್ ಚರ್ಚೆ ಮಾಡೋಣ, ಇಲ್ಲ ಅಸೆಂಬ್ಲಿ ಆದ ನೆಕ್ಸ್ಟ್ ಡೇ, ಇವತ್ತೇ ಅದು ಯಾವತ್ತೇ ಅಸೆಂಬ್ಲಿ ಆಗೋಗ್ಲಿ, ನೆಕ್ಸ್ಟ್ ಡೇ ಒಂದು ಸಪ್ರೇಟ್ ಒಂದು half and day off one day full ಎಲ್ಲಾರು ಅವ್ರು ಹೇಳಿದ ಜಾಗದಲ್ಲೇ ಅಫಿಷಿಯಲ್ ಆಗಿ.
ಎರಡು ಆಪ್ಷನ್ ಬೆಸ್ಟ್, ಸೆಕೆಂಡ್ ಆಪ್ಷನ್.
ಆ ಅಲ್ಲಲ್ಲ ಅಲ್ಲ, ವಿಕಾಸಸೌಧ ಅಲ್ಲ, ವಿಧಾನಸೌಧ ಅಲ್ಲ,
ಸರ್, ಲಾಸ್ಟ್ ಡೇ ಇಲ್ಲೇ ಕೊಟ್ಬಿಡಿ, ನಾಲ್ಕು ಅವರು.
ನಾಲ್ಕಪ್ಪ ಒಂದಿನನೇ ಚರ್ಚೆ ಮಾಡ್ಬೇಕಿದು.
ದಯವಿಟ್ಟು ಇಲ್ಲೇ ಕೊಡಿ ಸರ್, ದಯಮಾಡಿ
ಎಲ್ಲಿ ಎಲ್ಲಿ ಬೇಡ ಅದ ಅಲ್ಲಿ ನಾನು ಪರ್ಮಿಷನ್ ಕೊಡ್ಬೇಕು ಬೇಕಂತ ಹೇಳಿದ್ರೆ.
ತಾವೇ ಕೊಡಿ.
So I agree with them suggestion. ಬಹಳ ಇಂಪಾರ್ಟೆಂಟ್ ಇಶ್ಯೂಸ್ ಇದೆ. ಇದು ಒಂದು ವಿಚಾರ ಅಲ್ಲ, ಇದು ಬೇಕಾದಷ್ಟು. ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇದೆ, ಒಂದು ಟ್ರಾಫಿಕ್ ಇದೆ, ಒಂದು ಕುಡಿಯೋ ನೀರು ಇದೆ, ಒಂದು ಸ್ಟ್ರೀಟ್ ಲೈಟ್ ಇದೆ, ಒಂದು ಟ್ಯಾಕ್ಸ್ ಕಲೆಕ್ಷನ್ ಇದೆ, ಆ, ಆ, ಒಂದು ಗ್ರೀನರಿ ವಿಚಾರ ಇದೆ. ಆಮೇಲೆ ಕೆಲವು ಇನ್ನೊಂದೇನೋ ಕೆಲವೆಲ್ಲ ಯಾವ ರೀತಿ ಮ್ಯಾನೇಜ್ಮೆಂಟ್ ಆಫ್ ಬ್ಯಾಂಗ್ಳೂರ್ ಇದೆಯಲ್ಲ, ಅವ್ರು ಹೇಳ್ದಂಗೆ ಆ, ಒಬ್ರು ಒಬ್ರು ಕೋರ್ಡಿನೇಷನ್ ಇಲ್ಲ. ಈಗೇನೋ ಸ್ವಲ್ಪ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಲಾಸ್ಟ್ ಒನ್ ಇಯರ್ ಇಂದ ಎಷ್ಟು ಕಸರತ್ತು ಮಾಡಿದೀನಿ ಅಂತಂದ್ರೆ ನಾನೇ ಸಕ್ಸಸ್ ಆಗಿಲ್ಲ.
ಕರೆಕ್ಟ್.
I fully agree with you. ಈಗ ಒಂದು ಸ್ಟೇಜ್ ಬಂದಿದೆ. ಡೆಫಿನೆಟ್ಲಿ ಅಸೆಂಬ್ಲಿ ಆದ next day, whichever the day it may be. ನೀವು ಯಾವತ್ತು ಮುಗಿಸ್ತೀರಾ?
ಈಗ ಅವರ ಸಜೆಷನ್ ಕೂಡ ಕರೆಕ್ಟ್ ಇದೆ.
ಅಲ್ಲ, ನೀವು ಯಾವತ್ತು ಮುಗಿಸ್ತೀರಾ ಅಸೆಂಬ್ಲಿ?
ಈಗ ನಮ್ಮ ಈಗ ನಿಗದಿಯಾಗಿ ನಿನ್ನೆ ಬಿ ಎಸ್ ನಿಗದಿ ಟ್ವೆಂಟಿ ಸಿಕ್ಸ್ತಿಗೆ.
Twenty six, twenty seventh will meet.
ಈಗ ಅವರ ಪ್ರಶ್ನೆ ಕೂಡ ಕ್ವಶನ್ ಕರೆಕ್ಟ್ ಇದೆ, ನಿಮ್ಮ ಆನ್ಸರ್ ಕೂಡ ಸರಿ ಇದೆ. ಮತ್ತೆ ಎರಡನೇ ಆಪ್ಷನ್ ಇಟ್ಕೊಳ್ಳಿ, ಹೊರಗಡೆ ಮೀಟಿಂಗ್ ಮಾಡುವಂಥದ್ದು.
ಹೊರಗಡೆ ಟ್ವೆಂಟಿ ಸೆವೆಂತ್, ಇಪ್ಪತ್ತಾರು ಮುಗಿದ್ರೆ ಇಪ್ಪತ್ತೇಳು
ಎಸ್,
ಮಾನ್ಯ ಅಧ್ಯಕ್ಷರೇ,
ಆಗ್ಬೋದಾ?
ಮಾನ್ಯ ಮಂತ್ರಿಗಳೇ,
ಆಯ್ತು ಆಯ್ತು, ಮುಗಿ.
ಸರ್, ಮಾನ್ಯ ಅಧ್ಯಕ್ಷರೇ,
ನೆಕ್ಸ್ಟ್ ನೆಕ್ಸ್ಟ್
ಇಲ್ಲ ಇಲ್ಲ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್, ಸರ್, ಮಾ
ಮಾನ್ಯ ಮಂತ್ರಿಗಳೇ, ಇದು ಬೆಂಗಳೂರು ವಿಷಯ ಕೇವಲ
ಹೇಳಿದ್ರಲ್ಲ,
ಏ, ಅವ್ರಿಗೇನ್ ಕೋವಿಡ್ ಬರಲ್ಲ, ತೆಗಿಯಪ್ಪ ನೀನು ಸುಮ್ಮನೆ.
ಬೆಂಗಳೂರಿಗೆ ಮಾತ್ರ.
ಮಾನ್ಯ ಅಧ್ಯಕ್ಷರೇ, ಈಗ
ಕೋಲ್ಡ್ ಆಗಿದೆ, ಕೋಲ್ಡ್ ಆಗಿದೆ.
ಆಯ್ತು ಹೇಳಿದ್ರಲ್ಲ ಈಗ.
ಸಮನ್ವಯ ಅಂತಂದ್ರೆ
ಒಂದ್ ನಿಮಿಷ ರಾಮಮೂರ್ತಿ, ಒಂದ್ ನಿಮಿಷ.
ನೆಕ್ಸ್ಟ್ ನರೇಂದ್ರ ಸ್ವಾಮಿ ಪಿ ಎಂ.
ಏ, ಡೆಪ್ಯೂಟಿ ಲೀಡರ್ ಇದ್ದವ್ರಪ್ಪ, ಕೂತ್ಕೋ ಸ್ವಲ್ಪ.
ಯಾಕೆ ಲೇಟು ವೈ?
ಆಯ್ತು, ನಿನ್ಗೋಸ್ಕರ ನೋಡಿ ಟೈಮ್ ಕೊಟ್ಟಿದ್ದೀನಿ ನಾನು.
ಇಲ್ಲ, ಅದೇ ಸಬ್ಜೆಕ್ಟ್. ಹ್ಮ್, ಬೆಂಗಳೂರು.
ನಮ್ಮಲ್ಲಿಲ್ಲ ಸರ್, ಒಂದ್ ರೂಪಾಯಿನೂ ಇಲ್ಲ.
ಆಯ್ತು ಹೇಳಿದ್ರಲ್ಲ ಈ ಟ್ವೆಂಟಿ ಸೆವೆಂತ್ಗೆ ಸ್ವಲ್ಪ ತಾಳ್ಮೆಯಿಂದ
ದಯಮಾಡಿ ಅವಕಾಶ
ನಿಂದು ಚಿಕ್ಕ
ಕಾಯಿರಿ.
ಮಾಡಿಕೊಡ್ಬೇಕು ಮಾನ್ಯ ಅಧ್ಯಕ್ಷರೇ.
ನಿಂದು ಚಿಕ್ಕ ಏರಿಯಾ, ಅವ್ರದ್ದೆಲ್ಲ ದೊಡ್ಡ ಏರಿಯಾ ಬಿಡಪ್ಪ.
ಇವಾಗ ಮೊನ್ನೆ ಸರ್, ಒಂದ್ ನಿಮಿಷ ಸರ್.